ಇವತ್ತೊಂದು ಬೆಣ್ಣೆ ಹಾಕಿ ಚಿಕನ್ ಫ್ರೈ ಮಾಡುವ. ಕಾಲು ಕೆಜಿ ಆಗುವಷ್ಟು ಚಿಕನ್ ಉಂಟು. ಇದ್ರಲ್ಲಿ ಎಲುಬಿಲ್ಲ, ಅಂದ್ರೆ ಬೋನ್ಲೆಸ್ ಚಿಕನ್ ತಕೊಂಡದ್ದು ನೋಡಿ. ಈ ರೀತಿ ಈ ರೀತಿ ಉಂಟು. ರುಚಿ ಬೇಕಾದಷ್ಟು ಉಪ್ಪು, ಕಾಲು ಚಮಚ ಅರಿಶಿನ ಹುಡಿ, ಕಾಲು ಚಮಚ ಕರಿಮೆಣಸಿನ ಹುಡಿ, ಅರ್ಧ ನಿಂಬೆ ರಸ, ಮತ್ತೆ ಜಾಸ್ತಿ ಸಾಮಾನು ಎಂತ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಹಾಕಿ ಮಾಡುವಂಥದ್ದು ಇದು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದೆಲ್ಲ ಮಿಕ್ಸ್ ಆಯ್ತು. ಈಗ ಒಂದು ಸೈಡಲ್ಲಿ ಇಡುವ. ಈಗ ಇದರಲ್ಲಿ ಎರಡು ಹಸಿಮೆಣಸುಂಟು, ಐದು ಬೆಳ್ಳುಳ್ಳಿ, ಕಾಲು ಇಂಚು ಶುಂಠಿ. ಇದನ್ನು ಒಟ್ಟಿಗೆ ಜಜ್ಜುವ. ನಿಮಗೆ ಮಿಕ್ಸಿಯಲ್ಲಿ ಕೂಡ ಇದನ್ನು ಸ್ವಲ್ಪ ಪುಡಿ ಮಾಡ್ಬೋದು. ಜಾಸ್ತಿ ಚಿಕನ್ ಇದ್ರೆ ಸ್ವಲ್ಪ ಜಾಸ್ತಿ ಮಸಾಲೆ ಬೇಕಿದು. ನಾನು ಸ್ವಲ್ಪ ಕಾಲು ಕೆ ಜಿ ಅಲ್ಲ, ಸ್ವಲ್ಪ ಸಾಕಾಗ್ತದೆ. ನೋಡಿ, ಈ ಮಸಾಲವನ್ನು ಇದಕ್ಕೆ ಹಾಕುವ. ಇದೇ ಕೊತ್ತಂಬರಿ ಹುಡಿ, ಜೀರಿಗೆ ಎಂತ ಹಾಕುದಿಲ್ಲ ನಾನು, ಬೇಕಿದ್ರೆ ಹಾಕ್ಬೋದು. ಮೆಣಸಿನ ಹುಡಿ ಅದೆಲ್ಲ ಹಾಕಿ ಫ್ರೈ ಮಾಡ್ಬೋದು. ಈ ಮಸಾಲ ಕೂಡ ಸ್ವಲ್ಪ ಖಾರ ಉಂಟು, ಮೆಣಸೆಲ್ಲ ಹಾಕಿದಲ್ಲ, ಮತ್ತೆ ಕರಿಮೆಣಸು ಹಾಕಿದೆಲ್ಲ ಹಾಗೆ ನಿಮಗೆ ಕಲರ್ ಕಾಣುದಿಲ್ಲ ನೋಡಲಿಕ್ಕೆ. ಉಪ್ಪು, ಖಾರ, ಹುಳಿ ಎಲ್ಲ ಸರಿಯಾಗಿರ್ಬೇಕು. ಇದು ಮನೆಯಲ್ಲೇ ಮಾಡಿದ ಬೆಣ್ಣೆ ನೋಡಿ, ಇಲ್ಲದ್ರೆ ನಿಮಗೆ ಅಂಗಡಿಯಲ್ಲಿ ಕೂಡ ಸಿಗ್ತದೆ, ಅದನ್ನು ಕೂಡ ತಕೊಳ್ಬೋದು. ನೋಡಿ, ಇವತ್ತು ಮಾಡಿದಷ್ಟೇ ಇದು ಬೆಣ್ಣೆಯನ್ನು ಸ್ವಲ್ಪ ತಗೊಳ್ದು ನೋಡಿ, ಇಷ್ಟು ತಗೊಂಡಿದ್ದೇನೆ ನೋಡಿ. ಇದು ದೋಸೆ ಕಾವಲಿ ನಾನು ತಗೊಂಡದ್ದು, ನಿಮಗೆ ಬೇರೆ ಯಾವ್ದು ಕಾವಲಿ ಕೂಡ ತಗೊಳ್ಬೋದು, ಕಬ್ಬಿಣದ್ದು, ನಾನ್ ಸ್ಟಿಕ್ ಯಾವುದಲ್ಲಿ ಕೂಡ ಮಾಡ್ಬೋದು. ಬೆಣ್ಣೆ ಎಲ್ಲ ಕರಗಿದೆ ನೋಡಿ, ಇದ್ರೆ ಆಯ್ತು. ಈಗ ಎಲ್ಲ ಚಿಕನ್ ಒಮ್ಮೆಲೆ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಚಿಕನ್ ಹಾಕಿ ಒಂದು ನಿಮಿಷ ಆದ್ಮೇಲೆ ಮಗುಚಿ ಹಾಕುವ. ಮತ್ತೆ ಆಚೆ ಈಚೆ ಮಾಡಿ ಒಂದು ಹತ್ತು ನಿಮಿಷ ಈ ಚಿಕನ್ ಫ್ರೈ ಮಾಡಬೇಕು ಕಡಿಮೆ ಉರಿಯಲ್ಲಿ. ಚಿಕನ್ ಬೇಗ ಬೇಯ್ತದೆ, ತೆಳು ಪೀಸ್ ಮಾಡಿದೆ ಹಾಗೆ. ಚಿಕನ್ ಬಟರ್ ಫ್ರೈ ರೆಡಿ ಆಯ್ತು ನೋಡಿ, ಬೇಗ ಆಗ್ತದೆ ಇದು. ಬೆಂಕಿ ಜಾಸ್ತಿ ಕಾವಲಿ ಕರಂಚಿ ಆಯ್ತು ನೋಡಿ. ನೀವು ಈ ರೀತಿ ಕಾವಲಿಯಲ್ಲಿ ಫ್ರೈ ಮಾಡಬೇಡಿ, ಮತ್ತೆ ದೋಸೆ ಎದ್ದೆಲ್ದಿಲ್ಲ, ಬೇರೆ ತವದಲ್ಲಿ ಫ್ರೈ ಮಾಡ್ಬೋದು ನಿಮಗೆ. ನೋಡಿ, ಹೊಸತ್ತು ನೀವು ಎಲ್ಲಾದ್ರೂ ದೋಸೆ ಕಾವಲಿ ತಂದ್ರೆ ನೀವು ಟ್ರೈ ಮಾಡಬೇಡಿ, ಯಾಕೆಂದ್ರೆ ಮತ್ತೆ ದೋಸೆ ಎದ್ದೆಲ್ದಿಲ್ಲ. ಇದಕ್ಕೆ ಮೀನು ಫ್ರೈ ಎಂತ ಫ್ರೈ ಕೂಡ ಇದರಲ್ಲಿ ಮಾಡ್ತೇನೆ, ಇದಕ್ಕೆ ಅಭ್ಯಾಸ ಆಗಿ ಹೋಗಿದೆ ಈ ಕಾವಲಿಗೆ. ನಮಗೆ ಊಟ ಮಾಡುವಾಗ ಒಂದೇ ಪೀಸ್ ಸಾಕಾಗ್ತದೆ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಉಂಟು ಇದು ನೋಡಿ, ಈ ರೀತಿ ಉಂಟು ನೋಡಿ. ನೀವು ಸಹ ಒಮ್ಮೆ ಇದೇ ರೀತಿ ಸ್ವಲ್ಪ ಚಿಕನ್ ಇದ್ರೆ ಕೂಡ ಟ್ರೈ ಮಾಡಿ ನೋಡಿ.